ನೀ ಅದ್ರ ಮ್ಯಾಗ ಕಾಲಿಟ್ಟಿ
ಯಾ.
ಇಲ್ಲ.
ಇಲ್ಲ, ಆಚೆ ಕಡೆ, ಆಚೆ ಕಡೆ.
ಈಚೆ ಕಡೆ ಯಪ್ಪ, ಈಚೆ ಕಡೆ ಹೊಳ್ ನೋಡು.
ಇಲ್ಲಿ ಐತಿ ನೋಡ್ರಿ.
ಹಾ, ಅದೇ ಅದೇ.
ಹಾಂ, ಇದು ಹಾಂ.
ದಸ್ ತಳಗ್ ಬಂದೈತಿ ಮುತ್ತಪ್ಪ. ಹಿಡ್ಕೋತೀನ? ಹಾ,
ಹಾ, ಹೆಂಗೈತ್ ನೋಡು.
ಸಿಕ್ಕೊಂಡೈತೆ ಅಲ್ಲಿ. ಸಿಕ್ಕೊಂಡ ತಗಡ್ಕ.
ಅವ್ನು ಹಿಡ್ದ ಬಿಡ್ತಾರ.
ಹಾ, ಹಿಡ್ದಾನ.
ಟಾಲ್ ಸಂದೇನ.
ಸಿಕ್ಕೊಂಡೈತಿ. ಅದನ್ ಬಿಡಾಕ ಹೋಗ್ಬೇಡ ನೀ ಈಗ.
ಮುತ್ತಪ್ಪ, ಡಬ್ಬ್ಯಾಗ ಹಾಕೊಂಡ್ ಹಿಂಗ ಬಾ ನಾವು.
ಮತ್ತ ಒಳಗ್ ಹೋಗ್ತತೆ. ತಡಿ ತಡಿ.
ಒಳಗ ಹಾಸಿ ಬಾ.
ಒಳಗ ಅದ ಹೋಗ್ಲ, ಸಿಕ್ಕೊಂಡ ತಡಿದಿದ್ದ ಅದು. ಬಾಲನ ತೆಕ್ಕೊಲಿ.
ಇಸುದ ಹಾವನ್ರಿ ಅದು?
ಅಲ್ರಿ.
ಎಂತ ಹಾವಪ್ಪ ಅದು?
ಹೆಂಗೆ ಟೈಟ್ ಹಿಡಿಯತೈತಿ ನೋಡ್ರಿ ಅದು. ಅದು ತಾನ ಟೈಟ್ ಹಾಕೊಳತೈತಿ.
ಟೈಟ್ ಮಾಡ್ಕೊಂಡೈತಿ.
ಯಪ್ಪ, ಅದ್ರ ಮ್ಯಾಗ ಕಾಲಿಡ್ಬೇಡ ಮತ್ತೆ.
ಇಲ್ಲ ಅಲ್ರಿ.
ಟೈಟ್ ಆಗೈತಿ ಈಗ ಟೈಟ್ಗೆ.
ಅದ್ ಒಳಗ್
ಸಿಕ್ಕೊಂಡೈತೇನ?
ಅಲ್ಲಿ ಒಳಗ ಸಿಕ್ಕೊಂಡೈತಿ.
ಪೈಪ್ ಜಗ್ಗಣ ಬರ್ತೈತಿ ಬರ್ತ.
ಅಲ್ಲಣ್ಣ, ಅದು ಅದ ಟೈಟ್ ಮಾಡ್ಕೊಂಡೈತಣ್ಣ, ಲಾಕ್ ಮಾಡ್ಕೊಂಡೈತೆ ಅದ, ಹಾವ ಲಾಕ್ ಮಾಡ್ಕೊಂಡೈತಿ.
ಓ, ಹಿಂಗೈತೆ.
ಹಾಂ, ಇಲ್ಲಿ ನೋಡೋಣ ಇಲ್ಲಿ.
ಫುಲ್ ಟೈಟ್ ಆಗೈತಿ.
ಹೌದಾ? ಹಾಂ.
ಕಟ್ ಆಗುವಂಗೆ ಟೈಟ್ ಆಗೈತಿ.
ಕಟ್ ಮಾಡಬೇಡಪ್ಪ.
ಹಾಂ.
ಅಲ್ಲ, ಹೊರಗ್ ಬೇಡ, ಒಳಗ.
ಅದೇನು ಹೀಜುತತಿ ಹೀಜುತತಿ ಅದೇನು.
ಹಂಗ ತಗೊಂಡ್ ಹೋಗು. ಇಲ್ಯಾಕ್ ಬೇಡ.
ಹೊರಗಿನ ಹೊರಗೆ ಹಾಕೋಬೇಡ, ಒಳಗ ಹಾಕ್ಸಿ.
ನಾ ಆಗಪ್ಪ ಅವೇನು. ಹ್ಞೂ, ಒಯ್ ಒಯ್.
ಅಲ್ಲೇ ರೌಂಡ್ ಹೊಡೆದೈತ್ರಿ ಅದು.
ಒಂದೇನು ರಾಡ್ ಅಂತ ತೊಗೊಂಡು.
ರಾಡ್ ಸ್ವಲ್ಪ ಪೈಪ್
ಬಾಳ ಕುಳ್ಳನ ಇಟ್ಟ ನೋಡ್ರು.
ಹಾಂ.
ಪೈಪ್ ಮೀಟಿ.
ಅಗರ್ ಮಗನ್ರಿ.
ಇಲ್ಲಣ್ಣ, ಇಲ್ಲೇ ಲಾಕ್ ಆಗೈತೆ ಅನ್ಸುತ್ತಣ್ಣ. ಸ್ವಲ್ಪ ಒಂದು ಏನಾರ ಕೊಡೋಣ, ನೋಡೋಣ ಇಲ್ಲಿ.
ಪೈಪ್
ಒಂದು ಮುಚ್ಚಿ ಕೊಡ್ರಿ.
ಕಾಂಪೌಂಡ್ ಏರುವುದಿಲ್ಲ ಅಂತ ನಾವು ಏನ್ ಬೇಕನ್ನ?
ಸ್ಕ್ರೂ ರಾಡ್ ಐತ್ರಿ, ಸ್ಕ್ರೂ ಡ್ರೈವರ್ ಏನಾರ.
ಏನಾರ
ಒಂದು ರಾಡ್ ನೆಂಟ ಕೊಡ್ರಿ.
ಇದು ಬೇಕನ್ನ?
ರಾಡ್ ರಾಡ್ ರೀ.
ಯಾರು ನೋಡಿದ್ರಣ್ಣ ಮಲ್ಲದ?
ಅವ್ರ ಅಕ್ಕ.
ಹೆಂಗೆ ಇಲ್ಲೇ ಇದ್ದಿದ್ದು ನೋಡ್ಯಾರಣ್ಣ, ಬೇರೆ ಕಡೆ ಇದ್ದಿದ್ದು ನೋಡ್ಯಾರ?
ಜೀವಂತ ಐತನ?
ಐತ್ರಿ, ಏನಾಗಿಲ್ಲ, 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 ಏನಾಗಿಲ್ಲ ರೀ.
ಏನಾಗಿಲ್ಲ, ಏನಾಗಿಲ್ಲ.
ಅಲ್ಲೆಲ್ಲ ಇತ್ತನ್ರಿ ಅದು.
ಹಾಂ ಹಾಂ.
ಹಿಂಗೆ ನಿಮ್ಮ ಪೈಪ್ನಾಗ ಸಿಕ್ಕೊಂಡು.
ಫೋನ್ ಯಾಕೆ ಹಿಡ್ಕೊಂಡೆ ಅಣ್ಣ?
ವಿಡಿಯೋ ಆಗತೈತೆ ರೀ.
ವಿಡಿಯೋ ಮಾಡಾಕತ್ತಾರ.
ಯೂಟ್ಯೂಬ್ ಚಾನಲ್ ಐತ್ರಿ ಅವ್ರ.
ಹಾಂ, ಈ ಸಲ ಇದು ಮ್ಯಾಲೆ ಹಾಕಿಲ್ಲ. ಇನ್ನು ಸ್ವಲ್ಪ ಕೆಳಗೆ ಹಾಕೋಣ ಅಪ್ಪ, ಇದು ರಾಡ್.
ಕುಳ್ಳನ ಇಟ್ಟದ ಬಾಲನು.
ಅಲ್ಲಿ ಒಳಗ್ ಹೊಕ್ಕೊಂಡ್ ಕುಂತೈತ್ ನೋಡಿ ಇವ.
ಹ್ಮ್ ಹ್ಮ್
ಸಣ್ಣದೈತಿ ಇದು.
ಹ್ಮ್.
ಲೋ, ಎಲ್ಲೆಲ್ಲಿ ಬರೋದ್ ನೋಡದ.
ಎಲ್ಲ ಆಗಲ್ಲ, ಎಲ್ಲ ಬೇ ಮಕ ಅದು.
ಏ, ಹೋಗ್ಬೇಡ ಅಲ್ಲಿ ಬ್ಯಾರಲ್ ಮ್ಯಾಗ ಅಲ್ಲಿ ಇದು
ಹಾಂ, ಹೌದು ನೋಡು.
ಫುಲ್ ಆತ್ರ.
ಹಾಂ, ಖುಲ್ಲಾ.
ಬಾಲಾನು ಕುಲ್ಲ ಇಟ್ಟ.
ಮತ್ ನೋಡಾಕ ಎಲ್ಲಿ ಬರ್ತೈತ್ ತಡಿ, ಆಚೆ ಕಡೆ
ಹಿಂಗೆ ಬಿಟ್ಲೇನ್ರಿ?
ಹಾಂ.
ತಡ್ತಾರ.
ಬಂದ್ ನೋಡ್ರಿ.
ಬರ್ರಿ ಬರ್ರಿ.
ಬಂತು ಕಡೆಕ್ ಬಂತ. ಆಚೆ ಕಡೆ ಹೋತನ.
ಬರ್ರಿ, ಹಿಂಗ ಬರ್ರಿ, ಹಿಂಗ ಬರ್ರಿ.
ಇದನ್ನು ಒಳಗೆ ಹೋಗ್ಬೇಕಂದ್ರೆ
ಅಲ್ಲೇ ಒಳಗಾರ ತಗೊಂಡು ಬಾ ಬಾ.
ಹಾಂ, ತೋನ.
ಒಳಗ.
ವಿಡಿಯೋ ಚಲೋ ಐತನ?
ವಿಡಿಯೋ ಮಾಡಿ.
ಕರೆಕ್ಟಾಗಿ ಮೊಬೈಲ್ ಯೂಸ್ ಮಾಡಬೇಡ ಅಲ್ಲೇ ಇರು. ಡಬ್ಬಿ ಸ್ವಲ್ಪ ಚಲೋ ಐತಲ್ಲ?
ಹ್ಞೂ.
ಅದು ಅಲ್ಲಿ ಲಾಕ್ ಆಗಿದ್ದು ಸಿಕ್ಕೊಂಡೈತನ.
ಹಾಂ.
ಕರೆಕ್ಟ್ ಆಗ ಮೊಬೈಲ್. ಹಾಂ, ಎರಡು ಕೈಲಿ ಹಿಡ್ಕೊಣ.
ಸರಿ.
ಅದು ಎತ್ತಾವತ್ತಾವ ಬಾ ಬಾ.
ಏನಾಗಿತ್ತು ಅದ?
ಇದು ಅಲ್ಲಿ ಪೈಪಿನ ಸಂಧಿ ಒಳಗೆ ಸಿಕ್ಕೊಂಡಿದ್ದಕ್ಕೆ ನಿಂತೈತ್ರಿ ಅದು. ಎಲ್ಲ ಮೂಮೆಂಟ್ ಆಗೋದ್ರಿ ಹಾವು ಇದು.
ಹಾಂ.
ಹಾ, ಎತ್ತಾವ.
ಅಲ್ಲಿ ಲಾಕ್ ಆಗಿ ಸಿಕ್ಕೊಂಡೈತ್ರಿ ಅದು.
ಹಾ.
ಇದು ಆಭರಣ ಅಂತ ಕರೀತಾರೆ.
ಅದು ನೋಡಿ ಎಷ್ಟು ಚಂದ ಐತಿ.
ನೋಡೋಣ.
ಬರ್ರಿ, ನೀವು ಬರ್ರಿ ಇಲ್ಲಿ.
ಬಾಯಲ್ಲಿ ಕೊಡ. ಹೇ, ಇಲ್ಲಿ ಇಲ್ಲಿ ಬರ.
ಲಾಕ್ ಆಗೈತೆ ನೋಡೋಣ ಅಲ್ಲಿ.
ಎಲ್ಲಿ ಪೆಟ್ರೋಲ್?
ಹಾ,
ಇಲ್ಲ, ಹಾಂ.
ಹ್ಞೂ.
ಅದು ಪೆಟ್ಟ.
ಅಲ್ಲೇ ಪೈಪ್ ಸಂಧೆ ಸಿಕ್ಕೊಂಡಿತ್ತಲ್ಲಣ್ಣ.
ಹಾ, ಅದಕ್ಕೆ ಹೋಗೋಣ.
ಹ್ಞೂ.
ಅದಕ್ಕೆ ಹೋಗೋದು ಬ್ಯಾಡ್ರಿ. ರಗತ್ತೇನು ಬಂದಿಲ್ಲ ರೀ? ಬಂದಿಲ್ಲ, ಬಂದಿಲ್ಲ.
ಹಾಕಿದ್ರ.
ಹಾ, ಸಾಕು ಮೌಲಿ.
ಬಂದ ಬಂದ. ಅದಕ್ಕೆ ಡೈರೆಕ್ಟ್ ಅರ್ಶಿನ ಕುಂಕುಮ ಹಚ್ಚಂಗಿಲ್ಲ ರೀ ಹಾವಿಗೆ.